ಬಾಲಿವುಡ್ನ ಪ್ರಸಿದ್ಧ hair designer doctor Shivaram K Bhandari ಆಡಳಿತತ್ವದ ಶಿವಾಸ್ hair designer private ಲಿಮಿಟೆಡ್ನ ಸಂಸ್ಥೆಯ ಶಿವಾಸ್ ಸಿಗ್ನೇಚರ್ ಫ್ಯಾಮಿಲಿ ಸೆಲೂನ್ನ 26ನೇ ಹಾಗೂ ಮಂಗಳೂರು ನಗರದಲ್ಲಿನ ದ್ವಿತೀಯ ಶಾಖೆ ಉದ್ಘಾಟನಾ ಸಮಾರಂಭ ನಡೆಯಿತು. ಶಿವಾಸ ಹೇರ್ ಡಿಸೈನರ್ನ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಶಿವಾಸ್ ಸಿಗ್ನೇಚರ್ ಫ್ಯಾಮಿಲಿ ಸೆಲೂನ್ ಅನ್ನ ಅಂತಾರಾಷ್ಟ್ರೀಯ ಪ್ರಸಿದ್ಧ ಬಾಲಿವುಡ್ನ ಚಲನಚಿತ್ರ ನಿರ್ಮಾಪಕ, ನಿರ್ದೇಶಕ ಪದ್ಮಶ್ರೀ ಡಾಕ್ಟರ್ ಮಧುರ್ ಭಂಡಾರ್ಕರ್ ಮತ್ತು ಮಿಸ್ ಇಂಡಿಯಾ ಇಂಟರ್ನ್ಯಾಷನಲ್ ಪುರಸ್ಕೃತ ಬಾಲಿವುಡ್ ಅಭಿನೇತ್ರಿ ಆಯಿಷಾ ಎಸ್ ಐಮನ್ ಉದ್ಘಾಟಿಸಿದರು. ಪದ್ಮಶ್ರೀ ಡಾಕ್ಟರ್ ಮಧುರ್ ಭಂಡಾರ್ಕರ್ ಮಾತನಾಡಿ, ಬದುಕಿನುದ್ದದ ಅವಿರತ ಶ್ರಮ, ಒದ್ದಾಟ ಶಿವರಾಮ ಅವರ ಆರಾಧ್ಯ ಕುಲವೃತ್ತಿಗೆ ಸಾಥನ್ನ ನೀಡಿದ್ದು, ಇವೆಲ್ಲವುಗಳ ಫಲಿತಾಂಶ ಶಿವಾಸ್ ಸೆಲೂನ್ಗಳ ಉಗಮ, ವಿಸ್ತಾರತ್ವವಾಗಿದೆ. ನಾವು ವಿಶ್ವವಿಡೀ ಸಾಧನೆ ಸಿದ್ಧಿಸಿದ್ರೂ ತವರೂರಲ್ಲಿ ಕನಿಷ್ಠ ಮಟ್ಟದ ಉದ್ಯಮ ನಡೆಸಿದಾಗ ಮಾತ್ರ ನಮ್ಮೂರ ಸಾಧಕರೆನಿಸಲು ಸಾಧ್ಯ ಆಗ್ತದೆ. ಕ್ಷೌರ್ಯ ವೃತ್ತಿ ಮೂಲಕ ಮುಂಬೈ, ಮಂಗಳೂರು ಮಹಾನಗರದಲ್ಲಿ ಹೆಸರುವಾಸಿಯಾದ ಶಿವಾಜ್ ಭವಿಷ್ಯದಲ್ಲಿ ಕರ್ನಾಟಕದಾದ್ಯಂತ ಶಾಖೆಗಳನ್ನ ಪಸರಿಸಿ ಇಡೀ ರಾಷ್ಟ್ರಕ್ಕೆ ಪ್ರಸಿದ್ಧಿ ಪಡೆಯುವಂತಾಗಲಿ ಎಂದು ಹೇಳಿದರು.
And without any support and the way he worked very hard, obviously then you have good friends like Munshi ji over here, Chopra ji is there, Joe helped him out, always there for him. And when I came last in Mangalore also, I was very happy, and I told Shiva, because you belong to this state, you belong to this village over here. I mean to say, how we came from a small village over here. And Mangalore is absolutely today a growing city, a city which is developed. So when I came last 2 years back also, when I saw now also, it's very changed a lot. So very good to see good malls, good roads, good infrastructure. And this is another one more Shiva family salon.
Shiva's hair designers private limited ಆಡಳಿತ ನಿರ್ದೇಶಕ ಡಾಕ್ಟರ್ ಶಿವರಾಮ್ ಕೆ ಭಂಡಾರಿ ಮಾತನಾಡಿ, ಪರಿಶುದ್ಧ ಮನಸ್ಸುಗಳ ಬೆಸುಗೆ ಪರಸ್ಪರ ಉದ್ಯಮಶೀಲತೆಗೆ ಜೊತೆಗೆ ಸಾಧನಶೀಲರನ್ನ ಆಗಿಸ್ತದೆ. ಬಾಲ್ಯದಲ್ಲೇ ವೃತ್ತಿನಿಷ್ಠೆಯನ್ನ ರೂಢಿಸಿಕೊಂಡ ನನ್ನನ್ನ ಇಂದು ಕುಲವೃತ್ತಿಯೇ ಸಾಧಕರನ್ನಾಗಿಸಿದೆ ಎಂದು ಮನದಾಳದ ಭಾವನೆಗಳನ್ನ ವ್ಯಕ್ತಪಡಿಸಿದ್ರು. ಅಶೋಕ ಮುನ್ಸಿ, ನ್ಯಾಯವಾದಿ ಪದ್ಮರಾಜ ಆರ್ ಪೂಜಾರಿ, ಎಜೆ ಆಸ್ಪತ್ರೆಯ ಆಡಳಿತ ನಿರ್ದೇಶಕ ಡಾಕ್ಟರ್ ಕೆ ಪ್ರಸಂತ ಮಾರ್ಲಾ, ಎಕ್ಸಲೆಂಟ್ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಯುವರಾಜ್ ಜೈನ್, ಕಾರ್ಯದರ್ಶಿ ರಶ್ಮಿತಾ ಜೈನ್, ಸಂಸ್ಥೆಯ ಸಿಇಒ ಡಾಕ್ಟರ್ ವಿನೋದ್ ಚೋಪ್ರಾ, ಉದ್ಯಮಿ ಎಂವಿ ಸತೀಶನ್, ನಿತ್ಯಾನಂದ ಭಂಡಾರಿ ತಲಪಾಡಿ, ಕೆ ಹಿರೇಮಠ, ನಕುಲ್ ಪೂಜಾರಿ ಗುಲ್ಬರ್ಗ, ಯತಿಕ್ ರಾಜ್, ಎಸ್ ಸಾಧನಾ, ಪ್ರಾಚಾರ್ಯ ವಿಠಲ್ ಅಬುರ, ಅನುಶ್ರೀ ಶಿವರಾಮ, ಕುಮಾರಿ ಆರಾಧ್ಯ ಎಸ್ ಭಂಡಾರಿ, ವಿನಯ್ ಕುಮಾರ್ ಬಗಂಬಿಲ, ಶಿವಾಸ್ ಪರಿವಾರದ ರಾಘವ್ ವಿ ಭಂಡಾರಿ, ಶ್ವೇತಾ ಆರ್ ಭಂಡಾರಿ, ರವಿ ಭಂಡಾರಿ, ಮೊಹಮ್ಮದ್ ಇಸಾಕ್, ಸುದರ್ಶನ್ ಭಂಡಾರಿ, ಸಿಂಚನಾ ಭಂಡಾರಿ ಉಪಸ್ಥಿತರಿದ್ದರು.
Your hometown itself, which is Mangalore. And this is my second time I have come to his event. First time I was there in Kandivali, Mumbai. Salute. Shiva Salute. Yeah, I remember. It was a beautiful salon. And here also in his hometown, it's a beautiful salon. And journey of Mr. Shiva is like a single chairperson who had reached to celebrated brand of style and trust by his own hard work, dedication, and purity, of course. So my best wishes to Mr. Shiva and Shiva
Saloon Signature.
ಇಚ್ಛಿಸ್ತೇನೆ. First of all ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಶಿವ ಸರ್. ಆ್ಯಕ್ಚುಲಿ ಭಾಳ ಸಂತೋಷ ಆಗ್ತಿದೆ, ನಮ್ಮ ಊರಿನವರೊಬ್ಬರು ಹೋಗಿ ಇವತ್ತು ಥ್ರೂಔಟ್ ಇಂಡಿಯಾದಲ್ಲಿ ಸುಮಾರು 28ಕ್ಕಿಂತಲೂ 26 ಫ್ರ್ಯಾಂಚೈಸ್ಗಳ ಔಟ್ಲೆಟ್ಸ್ಗಳನ್ನು ಮಾಡಿ ಇವತ್ತು ಜಗತ್ ಪ್ರಸಿದ್ಧವಾಗಿರುವಂಥದ್ದು ನಮಗೆಲ್ಲರಿಗೂ ಭಾಳ ಹೆಮ್ಮೆ. ಅವರು ನಮ್ಮ ಊರಿನಲ್ಲೂ ಕೂಡ ಒಂದು ಇದನ್ನು ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರ ಮಾಡಿದರು. ಅದಕ್ಕೆ ಇವತ್ತು ಕಾಲ ಕೂಡಿ ಬಂದಿದೆ. ಇವತ್ತು ಇಲ್ಲಿ ಶಿವಂ ಇನಾಗ್ರೇಷನ್ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಬಹುಶಃ ಮಂಗಳೂರಿನಂಥ ನಗರ ಇವತ್ತು ಯುವಕರಿಂದ, ಇವತ್ತು ಸ್ಟೂಡೆಂಟ್ಸ್ ಅಂತ ಹೇಳಿದರೆ ಇಲ್ಲಿ ಇದನ್ನು medical hub, sorry, education hub ಅಂತ ಹೇಳ್ತೇವೆ, ಹಾಗೆಯೇ ಮೆಡಿಕಲ್ ಹಬ್ ಅಂತ ಹೇಳ್ತೇವೆ. ದೇಶ ವಿದೇಶಗಳಿಂದ ಇಲ್ಲಿ ಬರುವವರಿದ್ದಾರೆ, ಸ್ಟೂಡೆಂಟ್ಸ್ ಇಲ್ಲಿದ್ದಾರೆ ದೇಶ ವಿದೇಶಗಳಿಂದ. ಖಂಡಿತವಾಗಲೂ ಒಳ್ಳೆಯ ಅಪಾರ್ಚುನಿಟೀಸ್ ನಮ್ಮ ಮಂಗಳೂರಿನಲ್ಲಿದೆ. ಆ ಬ್ರ್ಯಾಂಡ್ಗಳು ಕೂಡ ಮಂಗಳೂರಿಗೆ ಬಂದರೆ ಮಂಗಳೂರಿನ ಮೆರಗಿಗೆ ಇನ್ನಷ್ಟು ಹೆಚ್ಚಿನ ಮೆರಗನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಖಂಡಿತ ನಮ್ಮ ಶಿವ.